ಪ್ರಪಂಚದಲ್ಲಿ ಸೂರ್ಯ ಉದಯವಾದನು, ಇಬ್ಬನಿಯನ್ನು ಕರಗಿಸುತ್ತಿದ್ದನು. ಅದೇ ರೀತಿಯೇ ನಮ್ಮ ರೈತನು ಕೂಡ ಜೀವನದಲ್ಲಿ ಉದಯವಾಯಿತು. ಅವನು ಪ್ರತಿದಿನ ನಿತ್ಯದಂತೆಯೇ ಅವನ ಚಟುವಟಿಕೆಗಳಲ್ಲಿ ತೊಡಗಿದನು. ಅವನು ಕೂಡ ಈಗ ನನ್ನ ಸಮಯ ಬಂದಿದೆ, ನಾನು ಈಗ ಹೊಲಕ್ಕೆ ಹೋಗಬೇಕು ಎಂದು ಹೊರಡಲು ಸಿದ್ಧನಾದನು. ಹೊಲದಲ್ಲಿ ಹೋದನು. ಹೊಲದಲ್ಲಿ ಹೋಗುತ್ತಿದ್ದಂತೆಯೇ ಭೂಮಿ ತಾಯಿಯನ್ನು ಕೇಳಿಕೊಳ್ಳುತ್ತಿದ್ದನು. ತಾಯಿ, ನೀನು ನನ್ನ ತಾಯಿ, ನಿನ್ನನ್ನು ನಂಬಿ ನಾನು ಜೀವಿಸುತ್ತಿದ್ದೇನೆ, ನನ್ನ ಕೈ ಬಿಡಬೇಡ ಅಮ್ಮ. ನಾನು ನನ್ನ ಕುಟುಂಬದವರು ನಿನ್ನನ್ನು ನಂಬಿ ಜೀವಿಸುತ್ತಿದ್ದೇವೆ. ನೀನು ನಮ್ಮ ದೇವತೆ, ನೀನು ನಮ್ಮ ಕುಲದೇವತೆ. ಹೀಗೆಯೇ ಅವನ ಮನಸ್ಸಿನಲ್ಲಿರುವಂತಹ ಗೊಂದಲವನ್ನು ತಾಯಿ ಭೂಮಿ ತಾಯಿಗೆ ಹೇಳಿಕೊಳ್ಳುತ್ತಾ ಮನಸ್ಸಿನಲ್ಲಿಯೇ ಬಿತ್ತನೆ ಮಾಡಲು ಪ್ರಾರಂಭಿಸಿದನು. ಹೀಗೆ ಅವನು ಬಿತ್ತನೆ ಮಾಡುತ್ತಾ ಯೋಚನೆ ಮಾಡುತ್ತಿದ್ದನು. ಈ ಸಾರಿಯಾದರೂ ಮಳೆ ಬಂದರೆ ಸರಿ, ಇಲ್ಲವಾದರೆ ನಾನು ಮತ್ತು ನನ್ನ ಕುಟುಂಬದವರು ಬೀದಿಗೆ ಬರಬೇಕಾಗುತ್ತದೆ. ತಾಯಿ ಭೂಮಿ ತಾಯಿ, ಈ ಸಲ ನಮ್ಮನ್ನು ಕೈ ಬಿಡಬೇಡ ತಾಯಿ ಎಂದು ಮನಸ್ಸಿನಲ್ಲಿಯೇ ಭೂಮಿ ತಾಯಿಗೆ ಬೇಡಿಕೊಳ್ಳುತ್ತಿದ್ದನು. ಆದರೆ ಬಿಸಿಲು ಜಾಸ್ತಿಯಾಗುತ್ತಿತ್ತು. ಅವನು ಬೆವರುತ್ತಿದ್ದನು ಹಾಗೂ ಅವನ ಮನಸ್ಸಿನಲ್ಲಿ ಭಯವೂ ಕೂಡ ಹುಟ್ಟಿತು. ಈ ಸಲವಾದರೂ ಮಳೆ ಬರಲಿಲ್ಲವೆಂದರೆ ಏನು ಮಾಡುವುದು? ನಾನು ಮತ್ತು ನನ್ನ ಕುಟುಂಬದವರು ಬೀದಿಗೆ ಬರಬೇಕಾಗುತ್ತದೆ ಎಂದು ಅವನು ಮನಸ್ಸಿನಲ್ಲಿಯೇ ಅಳಲು ಪ್ರಾರಂಭಿಸಿದನು. ಅವನ ಮುಖವೂ ಕೂಡ ಗಾಬರಿಯಿಂದ ಗೊಂದಲದಿಂದ ತುಂಬಿಕೊಂಡಿತು. ಹೀಗೆ ಒಮ್ಮೆ ಶಾಲೆಗೆ ಹೋಗುತ್ತಿದ್ದ ಮಕ್ಕಳನ್ನು ಕಂಡನು. ಓಹೋ, ನೋಡಿ ಈ ಮಕ್ಕಳು ಎಷ್ಟು ಉತ್ಸಾಹದಿಂದಿದ್ದಾರೆ, ನಾನು ಕೂಡ ಇದೇ ತರಹ ಇರಬೇಕು ಉತ್ಸಾಹದಿಂದ. ನಾನು ಯಾವುದೇ ಕಾರಣಕ್ಕೂ ಉತ್ಸಾಹವನ್ನು ಕಳೆದುಕೊಳ್ಳಬಾರದು ಮತ್ತು ನಾನು ಯಾವುದೇ ಕಾರಣಕ್ಕೂ ನಂಬಿಕೆಯನ್ನು ಕಳೆದುಕೊಳ್ಳಬಾರದು ಎಂದು ನಿರ್ಧರಿಸುತ್ತಿದ್ದನು. ಎಂದಿನಂತೆ ಅವನು ಮತ್ತೆ ಹೊಲಕ್ಕೆ ಹೋಗಲು ತೀರ್ಮಾನಿಸಿದನು. ಹೊಲಕ್ಕೆ ಹೋಗುತ್ತಿದ್ದನು. ಹೋಗಿ ಆ ಹೊಲದಲ್ಲಿಯೇ ನೋಡುತ್ತಾ ಚಿಂತಿಸುತ್ತಾ ನಿಂತಿದ್ದನು. ಏನು ಮಾಡುವುದು ಈಗ ನಾವು ಎಂದು ಅವನ ಗೊಂದಲವಾಯಿತು. ಏಕೆಂದರೆ ಮತ್ತೆ ಬಿಸಿಲು ಜಾಸ್ತಿಯಾಯಿತು. ಒಂದು ಹನಿ ನೀರು ಕೂಡ ಎಲ್ಲೂ ಇರಲಿಲ್ಲ. ಬರಗಾಲ ಪ್ರಾರಂಭವಾಯಿತು. ಇವನು ಚಿಂತೆ ಮಾಡಲು ಪ್ರಾರಂಭಿಸಿದನು. ಅಯ್ಯೋ ದೇವರೇ, ಇದೇನಾಯಿತು? ಮಳೆಯಿಲ್ಲ, ನಾನು ಬಿತ್ತನೆ ಮಾಡಿದ್ದೆಲ್ಲವೂ ಕೂಡ ಒಣಗಿ ಬಿಸಿಲಲ್ಲಿ ಹೋಗುತ್ತಿದೆ. ಏನು ಮಾಡಲಿ ದೇವರೇ ಎಂದು ಅವನು ಗೊಂದಲದಿಂದ ಯೋಚನೆ ಮಾಡುತ್ತಾ ನಿಂತಿದ್ದನು. ದಿನದಿಂದ ದಿನಕ್ಕೆ ತಾಪಮಾನ ಜಾಸ್ತಿಯಾಗುತ್ತಲೇ ಇತ್ತು. ಅವನು ಕೂಡ ಯೋಚನೆ ಮಾಡುತ್ತಾ ಮಾಡುತ್ತಾ ತುಂಬಾ ನಿಶಕ್ತನಾಗಿದ್ದನು.
ಅವನು ಹೀಗೆ ಆದರೆ ನನ್ನ ಕುಟುಂಬ ಮತ್ತೆ ಬೀದಿಗೆ ಬರುವುದು ಸತ್ಯ. ನನ್ನ ಮಕ್ಕಳು ಹಸಿವು ಹಸಿವು ಎಂದು ನರಳುವುದು ಕೂಡ ಸತ್ಯ. ಏನು ಮಾಡಲಿ ನಾನು ಎಂದು ಅವನು ಮನದಲ್ಲಿಯೇ ನೋವನ್ನು ನುಂಗುತ್ತಾ ಅಳಲು ತೊಡಗಿದನು. ಅದರಂತೆಯೇ ಅವನಿಗೆ ದೇವರು ನೆನಪಾಯಿತು. ದೇವರ ಬಳಿ ಹೋಗಿ ಪ್ರಾರ್ಥಿಸೋಣ ಎಂದು ದೇವಸ್ಥಾನದ ಬಳಿ ಬಂದು ತನ್ನ ಮನಸ್ಸಿನಲ್ಲಿರುವಂತಹ ನೋವನ್ನು ಆ ತಾಯಿಯ ಮುಂದೆ ಹೇಳಲು ತೊಡಗಿದನು. ತಾಯಿ, ಈಗ ಮಳೆ ಆಗಲಿಲ್ಲದಿದ್ದರೆ ನನ್ನ ಕುಟುಂಬವು ಬೀದಿಗೆ ಬರುವುದು. ದಯವಿಟ್ಟು ನೀನು ನನ್ನ ಕುಟುಂಬವನ್ನು ಕಾಪಾಡು ಎಂದು ಪ್ರಾರ್ಥಿಸುತ್ತಿದ್ದನು. ಹೀಗೆ ಅವನು ಪ್ರಾರ್ಥನೆ ಮುಗಿಸಿ ಬರುವುದರೊಳಗೆ ಮಳೆ ನಿಧಾನವಾಗಿ ಬರಲು ಪ್ರಾರಂಭಿಸಿತು. ಎಲ್ಲ ಕಡೆ ಮೋಡ ಕೂಡ ಕವಿದಿತ್ತು. ಅವನಿಗೆ ಆಶ್ಚರ್ಯವಾಯಿತು. ನನ್ನ ಈ ಪ್ರಾರ್ಥನೆ ಆ ದುರ್ಗಾ ಮಾತೆಗೆ ಕೇಳಿಸಿತು ಎಂದು ಅವನು ಆ ಮೋಡದ ಕಡೆಯೇ ನೋಡುತ್ತಿದ್ದನು. ಮೋಡ. ಮಳೆಯು ನಿಧಾನವಾಗಿ ಹನಿ ಹನಿ ಹಾಕುತ್ತಾ ಜೋರಾಗಿ ಬರಲು ಪ್ರಾರಂಭಿಸಿತು. ಆ ಮಳೆಯೊಂದಿಗೆ ರೈತನು ಕೂಡ ತುಂಬಾ ಖುಷಿಯನ್ನು ಅನುಭವಿಸುತ್ತಿದ್ದನು. ಅಬ್ಬಾ, ಈಗ ನನ್ನ ಕುಟುಂಬವು ಉಳಿಯಿತು ಎಂದು ಮನಸ್ಸಿನಲ್ಲಿಯೇ ಸಂತೋಷವನ್ನು ಕೂಡ ಪಡುತ್ತಿದ್ದನು. ಒಣಗಿದ್ದ ಆ ಹೊಲವು, ಬರಡಾಗಿದ್ದಂತಹ ಅವನ ಜಾಗವು, ಈಗ ಬಿತ್ತಿದಂತಹ ಬಿತ್ತನೆಯು ಕೂಡ ವ್ಯರ್ಥವಾಗಲಿಲ್ಲ. ಸಣ್ಣ ಸಣ್ಣ ಗಿಡಗಳು ಕೂಡ ಮೊಳಕೆ ಒಡೆಯಲು ಪ್ರಾರಂಭಿಸಿತು. ಹೀಗೆ ನಿಧಾನವಾಗಿ ಅವನ ಬೆಳೆಯು ಬೆಳೆಯಲು ಪ್ರಾರಂಭಿಸಿತು. ಈಗ ಅವನ ಮನಸ್ಸಿಗೆ ಸ್ವಲ್ಪ ಸಂತೋಷವೂ ನೆಮ್ಮದಿಯೂ ಕೂಡ ಸಿಕ್ಕಿತು. ಅಬ್ಬಾ, ನಾನು ಮಾಡಿದಂತಹ ಪ್ರಯತ್ನವೂ ಕೂಡ ವ್ಯರ್ಥವಾಗಲಿಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದ. ಹೀಗೆ ಅವನು ಬೆಳೆದಂತಹ ಬೆಳೆಯನ್ನು ಅವನೇ ಕಟಾವು ಮಾಡಿಕೊಳ್ಳುತ್ತಿದ್ದ. ಅವನು ಬಿತ್ತಿದಂತಹ ಬಿತ್ತನೆಗಿಂತ ಜಾಸ್ತಿಯೇ ಬೆಳೆ ಬಂದಿತು. ಅದು ಅವನ ಮನಸ್ಸಿನಲ್ಲಿ ಉತ್ಸಾಹವನ್ನು ಕೂಡ ಮೂಡಿಸುತ್ತಿತ್ತು. ಅಬ್ಬಾ, ಈ ವರ್ಷ ನಾನು ಬೆಳೆದಂತಹ ಬೆಳೆ ಎಷ್ಟು ಅದ್ಭುತವಾಗಿದೆ ಎಂದು ಅವನು ಹೆಮ್ಮೆಯನ್ನು ಕೂಡ ಮನಸ್ಸಿನಲ್ಲಿಯೇ ಪಡುತ್ತಿದ್ದ. ಎಲ್ಲ ಕೆಲಸವನ್ನು ಕೂಡ ಅವನೊಬ್ಬನೇ ಮಾಡಿಕೊಳ್ಳುತ್ತಿದ್ದ ಹಾಗೂ ಅವನ ಸಹಾಯಕ್ಕೆ ಯಾರೂ ಕೂಡ ಬರುತ್ತಿರಲಿಲ್ಲ. ಆದರೆ ಅವರ ಕುಟುಂಬವು ಈ ಬೆಳೆದಂತಹ ಬೆಳೆಯನ್ನು ಕಂಡು ತುಂಬಾನೇ ಖುಷಿ ಪಡುತ್ತಿತ್ತು. ಅಬ್ಬಾ, ಈಗ ನಾವು ಹೊಟ್ಟೆ ತುಂಬ ಊಟ ಮಾಡಬಹುದು. ನಮ್ಮ ಹಸಿವನ್ನು ನಾವು ನೀಗಿಸಿಕೊಳ್ಳಬಹುದು. ಅಬ್ಬಾ, ಭೂಮಿ ತಾಯಿ ನಮ್ಮ ಕೈ ಬಿಡಲಿಲ್ಲವೆಂದು ಎಲ್ಲರೂ ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದರು. ಹಾಗೂ ಕುಟುಂಬದವರೊಂದಿಗೆ ಅವನು ಕೂಡ ಉತ್ಸಾಹದಿಂದ ಹೊಟ್ಟೆ ತುಂಬ ಊಟವನ್ನು ಮಾಡಿದನು. ಹಾಗೂ ಅವರ ಕುಟುಂಬವು ಕೂಡ ಸಂತೋಷದಿಂದ ದಿನಗಳನ್ನು ಕಳೆಯುತ್ತಿದ್ದರು.
ಹೀಗೆ ರೈತನು ಪಡುತ್ತಿದ್ದ ಕಷ್ಟವು ಎಂದಿಗೂ ವ್ಯರ್ಥವಾಗಲಿಲ್ಲ. ಹಾಗೂ ಕೂಡ ಎಲ್ಲರೂ ಕೂಡ ರೈತರ ಕುಟುಂಬವೂ ಕೂಡ ಸಂತೋಷದಿಂದ ಜೀವನ ನಡೆಸಲು ಪ್ರಾರಂಭಿಸಿದರು. ಹೀಗೆ ಒಂದು ದಿನ ರೈತ ಅವನ ಹೊಲದಲ್ಲಿ ಕುಳಿತುಕೊಂಡು, ಆಹಾ, ಈಗ ನನ್ನ ಜೀವನ ಎಷ್ಟು ನೆಮ್ಮದಿಯಾಗಿದೆ. ಭೂಮಿ ತಾಯಿ ನನ್ನ ಕೈ ಬಿಡಲಿಲ್ಲ. ನಾನು ಇವತ್ತು ಎಷ್ಟು ನೆಮ್ಮದಿಯಿಂದ ಕಾಲ ಕಳೆಯುತ್ತಿದ್ದೇನೆ ಎಂದು ಅವನು ಸೂರ್ಯ ಮುಳುಗುವ ದಿಕ್ಕಿನಲ್ಲಿ ಕುಳಿತುಕೊಂಡು ನೆಮ್ಮದಿಯಾಗಿ ಕಣ್ಣು ಮುಚ್ಚಿ ನಿದ್ರಿಸಲು ಪ್ರಾರಂಭಿಸಿದನು. ಮನಸ್ಸಿನಲ್ಲಿಯೇ ಯೋಚನೆ ಮಾಡುತ್ತಿದ್ದನು, ಅಬ್ಬಾ, ಎಷ್ಟು ನೆಮ್ಮದಿಯಾಗಿದೆ ಈ ಜೀವನ ಎಂದು. ಹಾಗೂ ಅವನ ಮಗನನ್ನು ಕರೆದುಕೊಂಡು ಬಂದು ತಿಳಿಸುತ್ತಿದ್ದನು, ನೋಡು, ಅಲ್ಲಿ ನೋಡು, ಇದು ನಮ್ಮ ಭೂಮಿ ತಾಯಿ. ನಾನು ಇದನ್ನು ನಂಬಿ ಜೀವಿಸುತ್ತಿದ್ದೇನೆ. ಇವತ್ತು ನೀನು ನಗುವಿನಿಂದ ಇದು ಇದ್ದೀಯ ಎಂದರೆ ಅದಕ್ಕೆ ಕಾರಣ ಈ ಭೂಮಿ ತಾಯಿ. ನೋಡು, ಭೂಮಿ ತಾಯಿಯನ್ನು ನಂಬಿಕೊಂಡು ಯಾರೂ ಕೂಡ ಜೀವನ ಹಾಳು ಮಾಡಿಕೊಂಡಿಲ್ಲ ಎಂದು ಮಗನಿಗೆ ಅರ್ಥೈಸಿದನು. ಆವಾಗಿನಿಂದ ಮಗನು ಕೂಡ ಅವರ ಅಪ್ಪನ ಸಹಾಯಕ್ಕೆ ಬರುತ್ತಿದ್ದನು. ಅಪ್ಪ, ನಾನೇನು ಕೆಲಸ ಮಾಡುತ್ತಿದ್ದನು. ಅಪ್ಪನಿಗೂ ಕೂಡ ಅವನು ಸಹಾಯ ಮಾಡಲು ಪ್ರಾರಂಭಿಸಿದನು. ಇವರು ಈ ರೀತಿ ಬೆಳೆಯನ್ನು ಬೆಳೆದನ್ನು ಕಂಡು ಜನರೆಲ್ಲರೂ ಇವನನ್ನು ಪ್ರಶಂಸಿಸಿದರು.
ಕೇಳು.
ಅಬ್ಬಾ, ಈ ರೈತ ಬರಗಾಲ ಬಂದರೂ ಹೆದರಲಿಲ್ಲ. ಇವನು ಅಂದುಕೊಂಡಂತೆಯೇ ಸಾಧನೆಯನ್ನು ಮಾಡಿದ್ದಾನೆ, ಉತ್ತಮ ಬೆಳೆಯನ್ನು ಬೆಳೆದಿದ್ದಾನೆ ಎಂದು ಎಲ್ಲರೂ ಹೊಗಳುತ್ತಿದ್ದರು. ಇವನು ಬೆಳೆದಂತಹ ಬೆಳೆಯು ಮಾರುಕಟ್ಟೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಲೆ ಸಿಕ್ಕಿತು. ಅವನಿಗೂ ಕೂಡ ತುಂಬ ಸಂತೋಷವಾಯಿತು. ಈ ವರ್ಷ ನಾನು ನನ್ನ ಕುಟುಂಬದವರು ಸಂತೋಷದಿಂದ ಜೀವನ ನಡೆಸಬಹುದು ಎಂದು ತುಂಬಾ ಖುಷಿ ಪಡುತ್ತಿದ್ದನು. ಒಳ್ಳೆಯ ಬೆಲೆ ಸಿಕ್ಕಿದೆ, ನಾನು ನಂಬಿದಂತಹ ಈ ಭೂಮಿ ತಾಯಿಯು ಕೂಡ ನನ್ನ ಕೈ ಬಿಡಲಿಲ್ಲ. ಹೀಗೆ ನನ್ನ ಜೀವನ ಉತ್ತಮವಾಗಿದೆ. ತಾಯಿ, ನಿನ್ನನ್ನು ನಂಬಿ ಯಾರೂ ಮೋಸವಾಗಿಲ್ಲ. ನೀನು ನನ್ನ ಕೈ ಹಿಡಿದೆ, ನನ್ನ ಜೀವನವನ್ನು ಉಜ್ವಲಗೊಳಿಸಿದೆ, ನನ್ನ ಕುಟುಂಬದವರನ್ನು ಕಾಪಾಡಿದೆ ಎಂದು ರೈತನು ಮುಗುಳ್ನಗುತ್ತಾ ಸೂರ್ಯಾಸ್ತದ ಸಮಯದಲ್ಲಿ ಭೂಮಿ ತಾಯಿಗೆ ಮನಸ್ಸಿನಲ್ಲಿಯೇ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದನು. ಹಾಗೂ ಅವರ ಕುಟುಂಬದವರು ತುಂಬ ಸಂತೋಷವಾಗಿದ್ದರು.